ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮಾತುಕತೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಮತ್ತೊಂದು ವಾರದ ಕಿಚ್ಚನ ಪಂಚಾಯತಿ ಬಂದಿದೆ. ಕಿಚ್ಚನ ಪಂಚಾಯತಿ ಅಂತ ಹೇಳಿದ್ರೆ ಅಲ್ಲಿ ಕ್ಲಾಸ್ ಇರುತ್ತೆ, ಮಾಸ್ ಇರುತ್ತೆ, ಮನೋರಂಜನೆ ಇರುತ್ತೆ, ಒಂದು ಭರಪೂರ ಒಂದು ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು ಈ ಒಂದು ವಾರದ ಕಿಚ್ಚನ ಪಂಚಾಯತಿ. ಇನ್ನು ಈ ವಾರದಲ್ಲಿ ಸಾಕಷ್ಟು ಜನ ಸ್ಪರ್ಧಿಗಳು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅದರಲ್ಲೂ ಕಿಚ್ಚನ ಪಂಚಾಯಿತಿಯಲ್ಲಿ ಒಂದು ವಿಚಾರ ಹೈಲೈಟ್ ಆಗೋದು ಅಂತ ಹೇಳಿದ್ರೆ ಕಿಚ್ಚನ ಚಪ್ಪಾಳೆ ಅದು. ಯಾಕಂತ ಹೇಳಿದ್ರೆ ಸ್ಪರ್ಧಿಗಳಿಗೆ ಹುರಿದುಂಬಿಸೋದಕ್ಕೆ ಆ, ಕಿಚ್ಚನ ಚಪ್ಪಾಳೆ ಮತ್ತಷ್ಟು ಅವರಿಗೆ ಸ್ಫೂರ್ತಿ, ಆತ್ಮವಿಶ್ವಾಸವನ್ನು ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚೆನ್ನಾಗಿ ಆಡೋದಕ್ಕೆ ಇಡೀ ಕರ್ನಾಟಕದ ಜನತೆಯ ಪರವಾಗಿ ಕಿಚ್ಚನ ಚಪ್ಪಾಳೆಯನ್ನು ಕೊಡ್ತಾರೆ. ಈ ವಾರದಲ್ಲೂ ಕೂಡ ಒಬ್ಬ ಸ್ಪರ್ಧಿ ಎಲ್ಲ ಸ್ಪರ್ಧಿಗಳನ್ನ ಮೀರಿಸಿ ಕಿಚ್ಚನ ಚಪ್ಪಾಳೆಯನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಆ ಸ್ಪರ್ಧಿ ಯಾರು, ಯಾವ ಕಾರಣಕ್ಕಾಗಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇದೆ, ಅದೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಎಸ್ ವೀಕ್ಷಕರೇ, ಆ, ಈ ವಾರದಲ್ಲಿ ನೀವೆಲ್ಲರೂ ಗಮನಿಸಿರೋ ಹಾಗೆ ಟಾಸ್ಕ್ಗಳನ್ನು ಬಿಗ್ ಬಾಸ್ ಆರಂಭಿಸಿದ್ದಾರೆ. ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಒಂದಷ್ಟು ಜನ ಸ್ಪರ್ಧಿಗಳಂತೂ ಅದನ್ನು ಕಂಪ್ಲೀಟ್ ಆಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ಆ, ಕೇವಲ ಟಾಸ್ಕ್ ಆಡಿದ್ರೆ ಮಾತ್ರ ಸಾಕಾಗೋದಿಲ್ಲ, ಹೈಲೈಟ್ ಆದರೆ ಸಾಕಾಗೋದಿಲ್ಲ, ಕೂಗಾಡಿದ್ರೆ ಕಿರ್ಚಾಡಿದ್ರೆ ಕಿಚ್ಚನ ಚಪ್ಪಾಳೆ ಸಿಗೋದಿಲ್ಲ. ಸೊ ಹಾಗಾದರೆ ಯಾವೆಲ್ಲ ವಿಷಯಗಳ ಬಗ್ಗೆ ಈ ವಾರದಲ್ಲಿ ಹೈಲೈಟ್ ಆದ್ವು, ಕಿಚ್ಚನ ಮೆಚ್ಚುಗೆಗೆ ಪಾತ್ರವಾದಂತಹ ಅಂಶಗಳು, ಆ ಸೂಕ್ಷ್ಮ ಅಂಶಗಳು ಯಾವುದು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಈ ವಾರದಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಕೇಳಿದ್ರೆ, ನನ್ನ ಪ್ರಕಾರವಾಗಿ ಮೂರು ಜನ ಸ್ಪರ್ಧಿಗಳು ಈ ವಾರದಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಕಿಚ್ಚನ ಚಪ್ಪಾಳೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಮೂರು ಜನ ಸ್ಪರ್ಧಿಗಳು ಅಂತ ಹೇಳಿದ್ರೆ ರಾಘು ಅವರು, ಕಾವ್ಯ ಅವರು, ಹಾಗೆ ಧನುಷ್ ಅವರು. ಈ ಮೂರು ಜನ ಸ್ಪರ್ಧಿಗಳನ್ನ ನಾನು ಆಯ್ಕೆ ಮಾಡ್ಕೊಳ್ತೀನಿ ಬೆಸ್ಟ್ ಅಂತ ಹೇಳಿ. ಸೊ ಅದಕ್ಕೆ ಕಾರಣಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ. ಅಂತಿಮವಾಗಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಮೊದಲನೇದಾಗಿ ಆ, ರಾಘು ಅವರ ವಿಚಾರಕ್ಕೆ ಬಂದರೆ, ಮೊದಲಿಂದಲೂ ನಾವು ನೋಡ್ಕೊಂಡು ಬಂದಿದ್ದೀವಿ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ಸಂದರ್ಭದಲ್ಲಿ ಸಂದರ್ಭದಿಂದಲೂ ಕೂಡ ಬಹಳ ತಾಳ್ಮೆಯಿಂದ ಆಟನ ಆಡ್ತಾ ಇದ್ದಾರೆ, ಫೋಕಸ್ಡ್ ಆಗಿದ್ದಾರೆ, ಎಲ್ಲೂ ಕೂಡ ಧೈರ್ಯ ಕಳ್ಕೊಳ್ಳೋದಿಲ್ಲ, ಕುಗ್ಗೋದಿಲ್ಲ. ಆ, ಖುಷಿ ಇರಲಿ ಕಹಿ ಇರಲಿ ಎರಡನ್ನೂ ಕೂಡ ಸಮಾನವಾಗಿ ತಗೊ ತೆಗೆದುಕೊಳ್ಳುವಂತಹ ಆಟವನ್ನು ಆಡ್ತಾ ಇದ್ದಾರೆ. ಇನ್ನು ರಕ್ಷಿತಾ ಅವರು ಈ ವಾರದಲ್ಲಿ ಆ, ಅವರಿಗೆ ನಾಮಿನೇಟೆಡ್ ತಂಡಕ್ಕೆ ಅವರನ್ನು ಕಳಿಸಿಕೊಟ್ರು ಕೂಡ ಎಲ್ಲೂ ಕೂಡ ಧೈರ್ಯ ಕಳ್ಕೊಳ್ಳಿಲ್ಲ. ಟಾಸ್ಕ್ಗಳನ್ನ ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡು ತುಂಬ ಚೆನ್ನಾಗಿ ಆಡಿದ್ರು. ಟಾಸ್ಕ್ಗಳಲ್ಲೂ ಕೂಡ ಮಿಂಚಿ ಕ್ಯಾಪ್ಟನ್ ಆದರು. ಹಾಗಾಗಿ ಆ, ಈ ವಾರದಲ್ಲಿ ಒಬ್ಬ ಬೆಸ್ಟ್ ಪರ್ಫಾರ್ಮರ್ ಅಂತ ಹೇಳ್ಬೋದು. ಆ, ಆ, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕಿಚ್ಚನ ಚಪ್ಪಾಳೆಯಿಂದನೂ ಕೂಡ ಅವರೇನು ದೂರ ಇಲ್ಲ, ಅವರಿಗೂ ಕಿಚ್ಚನ ಚಪ್ಪಾಳೆ ಸಿಗುವಂತಹ ಒಂದು ಅರ್ಹ ಸ್ಪರ್ಧಿ ಅಂತ ಹೇಳ್ಬೋದು. ಮುಂದಿನ ಸ್ಪರ್ಧಿ ಕಾವ್ಯ ಅವರು. ಕಾವ್ಯ ಯಾವ ವಿಚಾರದಲ್ಲಿ ಟಾಸ್ಕ್ಗಳಲ್ಲಿ ಮಿಂಚದೇ ಇರ್ಬೋದು ಅಥವಾ ಕೂಗಾಡದೇ ಇರ್ಬೋದು, ಹೈಲೈಟ್ ಆಗದೆ ಇರ್ಬೋದು, ಬಟ್ ಒಂದಷ್ಟು ಸೂಕ್ಷ್ಮ ವಿಚಾರದಲ್ಲಿ ಅವರು ಬಿಗ್ ಬಾಸ್ ಶೋನ ಅರ್ಥ ಮಾಡ್ಕೊಂಡಂತಹ ರೀತಿ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು.
ಅದರಲ್ಲೂ ರಕ್ಷಿತಾ ಅವರಿಗೆ ಯಾವಾಗ ಅವರು ಕನ್ಫ್ಯೂಸ್ಡ್ ಆಗಿರ್ತಾರೆ, ಎರಡು ದ್ವಂದ್ವ ನಿರ್ಧಾರಗಳನ್ನು ಅವರು ಕನ್ಫ್ಯೂಸ್ ಆಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ, ಒಂದೊಂದು ಸಿಚುವೇಶನಲ್ಲಿ ಒಂದೊಂದು ಡಿಸಿಷನ್ನ ಹೇಳ್ತಾರೆ. ಸೊ ಆ ಒಂದು ಅವರ ತಪ್ಪನ್ನ ಅರ್ಥ ಮಾಡಿಸೋದ್ರಲ್ಲಿ ಕಾವ್ಯ ಅವರು ಯಶಸ್ವಿ ಆಗ್ತಾರೆ. ತಮ್ಮ ತಪ್ಪನ್ನ ರಕ್ಷಿತಾ ಅವರು ಒಪ್ಕೊಳ್ತಾರೆ ಕೂಡ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಜಾಹ್ನವಿ ಅವರು ಈ ವಾರದಲ್ಲಿ ಒಂದು ಗಂಭೀರ ಆರೋಪವನ್ನು ಮಾಡ್ತಾರೆ ಚಾನಲ್ ವಿರುದ್ಧವಾಗಿ. ಅದು ಕೂಡ ರಾಶಿಕಾ ಹಾಗೆ ಸೂರಜ್ ಅವರ ಕಾಂಬಿನೇಷನ್ ಏನಿದೆ, ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ಅದು ವರ್ಕೌಟ್ ಆಗುತ್ತೆ, ಹಾಗಾಗಿ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಳ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹೀಗಾಗಿ ನಮ್ ನಮ್ಗೆ ಯಾರಿಗೂ ಪ್ರಿಯಾರಿಟಿ ಕೊಡೋದಿಲ್ಲ, ಅವರಿಗೆ ಸ್ಪೇಸ್ ಚೆನ್ನಾಗಿ ಕೊಡ್ತಾರೆ ಸ್ಕ್ರೀನ್ ಸ್ಪೇಸ್ನ ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾರೆ. ಈ ವಿಚಾರದಲ್ಲೂ ಕೂಡ ಕಾವ್ಯ ಅವರು ಅದಕ್ಕೆ ಧ್ವನಿ ಎತ್ತುತ್ತಾರೆ. ಅಲ್ಲಿ ಜಾಹ್ನವಿ ಅವರು ಮಾತಾಡಿದ್ದು ತಪ್ಪು, ಅದು ರಾಂಗ್ ಮೆಸೇಜ್ ಕನ್ವೆ ಆಗುತ್ತೆ ಅಂತ ಒಂದು ಕಿವಿ ಮಾತನ್ನ ಹೇಳ್ತಾರೆ. ಅದೇ ರೀತಿಯಲ್ಲಿ ಗಿಲ್ಲಿ ನಟ ಅವರು ತುಂಬಾ ಓವರ್ ಕಾನ್ಫಿಡೆಂಟ್ ಆಗಿ ನನ್ನನ್ನ ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ, ಉಳಿಸ್ಕೊಳ್ತಾರೆ ಮನೆಯಲ್ಲಿ ಅನ್ನುವಂತಹ ಮಾತನಾಡ್ತಾರೆ. ಸೊ ಈ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಹೇಳಿ ಕಾವ್ಯ ಅವರು ಕಿವಿ ಮಾತನ್ನ ಹೇಳ್ತಾರೆ. ಎಲ್ಲ ವಿಚಾರಗಳು ಕೂಡ ತುಂಬಾ ಸೂಕ್ಷ್ಮವಾದಂತಹ ವಿಚಾರಗಳು. ಹೀಗಾಗಿ ಇದು ಕೂಡ ಕಿಚ್ಚನ ಚಪ್ಪಾಳೆಗೆ ಅರ್ಹವಾದಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಅದಾದ್ಮೇಲೆ ಬರುವಂಥದ್ದು ಧನುಷ್ ಅವರು. ಧನುಷ್ ಅವರು ಮೊದಲಿಂದಲೂ ನೀವು ನೋಡ್ಕೊಂಡು ಬಂದಿರಬಹುದು, ತುಂಬ ಅವರು ಕೂಡ ತಾಳ್ಮೆಯಿಂದ ಆಟ ಆಡ್ತಾ ಇದ್ದಾರೆ, ಅದರಲ್ಲೂ ಫೋಕಸ್ಡ್ ಆಗಿದ್ದಾರೆ. ಏ ತೀರಾ ಹೈಪ್ ಮಾಡಿ ತೀರಾ ಕಿರ್ಚಾಡಿ ಕೂಗಾಡಿ ಮಾಡದೇ ಇರ್ಬೋದು, ಬಟ್ ಅವರು ಅವರ ಒಂದು ವ್ಯಕ್ತಿತ್ವದ ಮೂಲಕವಾಗಿ ಮಿಂಚ್ತಾ ಇದ್ದಾರೆ, ಸೈಲೆಂಟ್ ಆಗಿ ಮಿಂಚ್ತಾ ಇದ್ದಾರೆ, ತುಂಬ ಫೋಕಸ್ಡ್ ಆಗಿ ಆಟನ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳನ್ನ ಅವರು ಅರ್ಥ ಮಾಡ್ಕೊಂಡಂತಹ ರೀತಿ, ಅವರನ್ನ ನಿಭಾಯಿಸ್ತಾ ಇರುವಂತಹ ರೀತಿ, ಹೊರಗಡೆ ಯಾವ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ ಎಲ್ಲರನ್ನ ಯಾವ ರೀತಿಯಾಗಿ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ, ಅದನ್ನ ಮನೆಯೊಳಗೆ ಇದ್ದುಕೊಂಡೇ ಅವರು ಬಿಗ್ ಬಾಸ್ ಸ್ಪರ್ಧಿಗಳ ಆಟವನ್ನ ಅಥವಾ ಆ ಒಂದು ಸಿಚುವೇಶನ್ನ ಗಮನಿಸ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಟಾಸ್ಕ್ನಲ್ಲೂ ಕೂಡ ತುಂಬ ಸ್ಟ್ರಾಟಜಿಕ್ ಆಗಿ ಆಡ್ತಾ ಇದ್ದಾರೆ ಅಭಿ ಅವರ ಜೊತೆಗೂಡಿ. ಇದೆಲ್ಲವೂ ಕೂಡ ಧನುಷ್ ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಸೈಲೆಂಟ್ ಆಗಿ ಒಂದು ರೀತಿ ಕಡೆ ವಾರದವರೆಗೂ ಉಳ್ಕೊಳ್ಳುವಂತಹ ಸ್ಪರ್ಧಿಯಾಗಿನೇ ಅವರು ಗುರುತಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಟಾಪ್ ಫೈವ್ ಸ್ಪರ್ಧಿಯಾಗಿ ಅವರು ಬರಬಹುದು ಅಂತ ಸಾಕಷ್ಟು ಜನ ವೀಕ್ಷಕರು ಅವರ ಪರವಾಗಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದಾರೆ. ಈ ಮೂರು ಮಂದಿ ಈ ವಾರದಲ್ಲಿ ಮಿಂಚಿದ್ದಾರೆ, ಹಾಗಾಗಿ ಈ ಮೂರು ಮಂದಿ ಕಿಚ್ಚನ ಚಪ್ಪಾಳೆಗೆ ರೇಸ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದು ಅಂತ ಹೇಳಿದ್ರೆ ಅದು ಬೇರಾರು ಅಲ್ಲ, ಕಾವ್ಯ ಅವರಿಗೆ ಕಿಚ್ಚನ ಚಪ್ಪಾಳೆ. ತುಂಬಾ ಸೂಕ್ಷ್ಮವಾಗಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಟಾಸ್ಕ್ನಲ್ಲೂ ಕೂಡ ತುಂಬಾ ತುಂಬಾ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು ಈ ವಾರದಲ್ಲಿ. ಹಾಗಾಗಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇದೆ ಈ ಒಂದು ವಾರದ ಪಂಚಾಯತಿಯಲ್ಲಿ ಅಂತ. ಹಾಗಾದ್ರೆ ನಿಮ್ಮ ಪ್ರಕಾರವಾಗಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಲ್ಲಬೇಕು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಇಷ್ಟದ ಸ್ಪರ್ಧಿ ಯಾರು ಅನ್ನೋದನ್ನ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್.